ಮಹಾರಾಜ ಟ್ರೋಫಿ ಕೆಎಸ್‌ಸಿಎ T20 2024ರ ಪಂದ್ಯಾವಳಿಯಲ್ಲಿ ತಂಡದ ಪರವಾಗಿ ಆಡಲಿರುವ ಆಟಗಾರರ ಪಟ್ಟಿಯನ್ನು ಪ್ರಕಟಿಸಿದ ಮೈಸೂರು ವಾರಿಯರ್ಸ್. ಬೆಂಗಳೂರು, 25 ಜುಲೈ 2024. ಭಾರತದ ಪ್ರಮುಖ ಅಗರಬತ್ತಿ ತಯಾರಕರು ಮತ್ತು ಮೈಸೂರಿನ ವಾರಿಯರ್ಸ್ನ ಮಾಲೀಕರಾಗಿರುವ ಎನ್ಆರ್ ಗ್ರೂಪ್ಸ್ ಮಹಾರಾಜ ಟ್ರೋಫಿ ಕೆಎಸ್‌ಸಿಎ T20 2024ರಲ್ಲಿ ಮೈಸೂರು ವಾರಿಯರ್ಸ್ ತಂಡದ ಪರವಾಗಿ ಆಡಲು 18 ಆಟಗಾರರ ಜೊತೆ ಒಪ್ಪಂದ ಮಾಡಿಕೊಂಡಿದೆ. ಚಿನ್ನಸ್ವಾಮಿ ಕ್ರೀಡಾಂಗಣದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಅಸೋಸಿಯೇಷನ್ನಲ್ಲಿ ಜುಲೈ 25ರಂದು ನಡೆದ ಹರಾಜು ಪ್ರಕ್ರಿಯೆಯಲ್ಲಿ ಆಟಗಾರರನ್ನು ಆಯ್ಕೆ ಮಾಡಲಾಗಿದ್ದು, ಈ ಆಟಗಾರರು ಆಗಸ್ಟ್ 15ರಿಂದ ಸೆಪ್ಟೆಂಬರ್ 1ರವರೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆಯಲಿರುವ ಮಹಾರಾಜ ಟ್ರೋಫಿಯ ಮೂರನೇ ಆವೃತ್ತಿಯಲ್ಲಿ ಮೈಸೂರು ತಂಡದ ಪರವಾಗಿ ಆಡಲಿದ್ದಾರೆ. ಈ ಪಂದ್ಯಾವಳಿಯಲ್ಲಿ ಮೈಸೂರು ವಾರಿಯರ್ಸ್ ತಂಡವು Hubballi Tigers, Bengaluru Blasters, Mangaluru Dragons, Gulbarga Mystics ಮತ್ತು ಶಿವಮೊಗ್ಗ ಲಯನ್ಸ್ ಸೇರಿದಂತೆ ಕರ್ನಾಟಕದ ಐದು ತಂಡಗಳ ವಿರುದ್ಧ ಸೆಣಸಲಿದೆ. ಮೈಸೂರು ವಾರಿಯರ್ಸ್ ತಂಡದ ಆಟಗಾರರ ಹೆಸರುಗಳು ಹೀಗಿವೆ: Karthik C Ajith, Karthik SU, Karun Nair, Shamit Dravid, Harsh Dharmani, Manoj Bhandage, Jagadish Suchith, Gautam Krishnappa, Vidyadhara Patil, Venkatesha M, Gautam Mishra, Dhanush Gowda, Deepak Devadiga, Sumit Kumar, Smayan Srivastava, Jasper EJ, Sarfaraz Ashraf, Prasidh Krishnappa ಆಡಲಿದ್ದಾರೆ. ಹರಾಜು ಪ್ರಕ್ರಿಯೆ ಬಳಿಕ ಮಾತನಾಡಿದ ಮೈಸೂರು ವಾರಿಯರ್ಸ್ನ ಮಾಲೀಕರು ಹಾಗೂ ಸೈಕಲ್ ಪ್ಯೂರ್ ಅಗರಬತ್ತಿಯ ವ್ಯವಸ್ಥಾಪಕ ನಿರ್ದೇಶಕರಾದ ಅರ್ಜುನ್ ರಂಗ, ಮಹಾರಾಜ ಟ್ರೋಫಿಯ ಮೂರನೇ ಆವೃತ್ತಿಯಲ್ಲಿ ಮೈಸೂರು ವಾರಿಯರ್ಸ್ ತಂಡದ ಪರವಾಗಿ ಆಡಲು ರಾಜ್ಯದ ಅತ್ಯುತ್ತಮ ಆಟಗಾರರನ್ನು ಆಯ್ಕೆ ಮಾಡಿರುವುದು ನಮಗೆ ಖುಷಿ ಕೊಟ್ಟಿದೆ. ಈ ವರ್ಷ ನಾವು ಪ್ರಶಸ್ತಿ ಗೆಲ್ಲುವ ನಂಬಿಕೆ ಇದೆ ಎಂದರು. ಮೈಸೂರು ವಾರಿಯರ್ಸ್ನ ಮಾಲೀಕರು ಮತ್ತು ರಂಗ ಸೈನ್ಸ್ ಏರೋಸ್ಪೇಸ್ನ ಸಿಇಒ ಶ್ರೀ ಪವನ್ ರಂಗ ಮಾತನಾಡಿ, ಆಯ್ಕೆಗೊಂಡಿರುವ ಆಟಗಾರರು ಎನ್ಆರ್ ಗ್ರೂಪ್ ಅಧೀನದ ಮೈಸೂರು ವಾರಿಯರ್ಸ್ ತಂಡವನ್ನು ಗೆಲುವಿನತ್ತ ಕೊಂಡೊಯ್ಯಲಿದ್ದಾರೆ ಎಂಬ ಭರವಸೆ ನಮಗಿದೆ ಎಂದು ಹೇಳಿದರು.
ನಮಸ್ಕಾರ, ನನ್ನ ಹೆಸರು ಸುರೇಶ್ ಅಂತ, ಮೈಸೂರು ವಾರಿಯರ್ಸ್ ತಂಡದ ಮ್ಯಾನೇಜರ್. ನಿಮಗೆಲ್ಲ ತಿಳಿದಿರುವಂತೆ ಸೈಕಲ್ ಪ್ಯೂರ್ ಅಗರಬತ್ತಿಯ ಒಡೆತನದಲ್ಲಿರ್ತಕ್ಕಂಥ ಮೈಸೂರು ವಾರಿಯರ್ಸ್ ಕಳೆದ 10 ವರ್ಷದಿಂದ ಮಹಾರಾಜ ಟ್ರೋಫಿಯನ್ನು ಆಡ್ತಾ ಇದೆ. ಅದೇ ರೀತಿ ಕರ್ನಾಟಕ ರಾಜ್ಯ ತಂಡದಲ್ಲಿ ಸುಮಾರು ಜನ ಮೈಸೂರಿನ ಆಟಗಾರರು ಈಗಾಗಲೇ ಬಂದು ಪ್ರದರ್ಶನಗಳನ್ನು ತೋರಿಸ್ತಾ ಇದ್ದಾರೆ. ಇಂಥ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆದ್ರೆ ಮೈಸೂರಿಗರಿಗೂ ಮೈಸೂರಿನ ಆಟಗಾರರಿಗೂ ಇದೊಂದು ಹೆಮ್ಮೆಯ ವಿಚಾರ ಅಂತ ನಾನಾದ್ರೂ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸೊ ಈ T20ಲಿ ನಮ್ಮದೇ ಕರ್ನಾಟಕದ ಕೋಚ್ ಅವರು ಆಡಿಸಿ ಗೆದ್ದಿದೆ. ಸೊ ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಏನಿಲ್ಲ ಸರ್, ನಮ್ಮ ಮೈಸೂರು ವಾರಿಯರ್ಸ್ ತಂಡದಲ್ಲಿ ನಮ್ಮ RX Muralidhar ಮತ್ತು ವಿಜಯ್ ಮಧ್ಯಾಲ್ಕರ್ ಬಹಳ ಅನುಭವವನ್ನು ಹೊತ್ಕೊಂಡಿದ್ದಾರೆ. ಸುಮಾರು ತಂಡಗಳಿಗೆ ಅವರು ಕೋಚ್ಗಳಾಗಿದ್ದಾರೆ. ಅದೇ ರೀತಿ ಮೈಸೂರು ವಾರಿಯರ್ಸ್ ತಂಡಕ್ಕೂ ಕೋಚ್ ಆಗಿದ್ದಾರೆ. ಇದಲ್ಲದೆ, ಮೈಸೂರು ವಾರಿಯರ್ಸ್ ಅಲ್ಲದೆ ಅವರುಗಳು ಕೂಡ ಬೆಂಗಳೂರಿನಲ್ಲಿ ಬೇರೆ ಬೇರೆ ತಂಡಗಳಿಗೆ ಕೋಚ್ ಆಗಿದ್ದಾರೆ. ಅವರಿಗೆಲ್ಲರೂ ಯಾವ ರೀತಿ, ಸಿ, ಕೋಚ್ಗಳು ಏನ್ ಮಾಡ್ತಾರೆ ಸರ್, ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ನೋಡಿ ಸಣ್ಣಗೆ ತಕ್ಕ ಮಟ್ಟಿಗೆ ಅವರನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಏರ್ಪಾಡು ಮಾಡ್ತಾರೆ. ಏನೇ ಮಾಡಿದ್ರು ಕೂಡ ಅವತ್ತು ದಿವಸ ಅಲ್ಲಿ ಹೋಗಿ ಬ್ಯಾಟು ಬಾಲ್ ಅಲ್ಲಿ ಆಡ್ಬೇಕಾದವರು ಅವರ ತಪ್ಪನ್ನ ಇವರು ಸರಿಪಡಿಸ್ತಾನೆ ಇರ್ತಾರೆ. ಇದು it's a continuous process. ಆ ಪ್ರೋಸೆಸ್ ಅನ್ನ ಇವರು ಮಾಡ್ತಾ ಇದ್ದಾರೆ. ಹಾಗಾಗಿ ನಮಗಾದ್ರೂ ಆಶಾಭಾವನೆ, ಕಳೆದ 10 ವರ್ಷದಿಂದ ನಮಗೆ ಬಹಳ ಅಚ್ಚುಕಟ್ಟಾಗಿ ನಿರ್ವಹಣೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಕೂಡ ನಾವು ಗೆದ್ದೇ ಗೆಲ್ತೀವಿ. ಕಳೆದ ವರ್ಷ ಕೇವಲ ಒಂದು ಬಾಲಲ್ಲಿ ಸೋತಿದ್ವಿ. ಈ ವರ್ಷ ಆ ತಪ್ಪುಗಳನ್ನ ಮನಗೊಂಡು ಏನ್ ಮಾಡಬಹುದು ಅಂತ ಹೇಳಿ ಸ್ವಲ್ಪ ಹೆಚ್ಚಿನ ಪ್ರಾಕ್ಟೀಸ್ ಅನ್ನ ಮಾಡಿ ಗೆಲ್ಲುವಂತ ಆಶಾಭಾವನೆ ನಮಗಾದ್ರೂ ಇದೆ sir. Thank you, thank you sir.